ಸಜ್ಜನರೇ, ಇದು ಮಧೂರು ಬ್ರಹ್ಮಕಲಶ ವಿಶೇಷ. ಮಧೂರು ದೇವರ ಐತಿಹ್ಯವನ್ನು ನಾವು ಕೆದಕುತ್ತಾ ಹೋದ ಹಾಗೆ ಬೇರೆ ಬೇರೆ ಮಜಲುಗಳಿಂದ, ಬೇರೆ ಬೇರೆ ಆಯಾಮಗಳಿಂದ ಚರಿತ್ರೆ ಎನ್ನುವಂಥದ್ದು ತೆರೆದುಕೊಳ್ಳುತ್ತದೆ. ವಿಶೇಷವಾಗಿ ಮಧೂರಿನ ಶ್ರೀದೇವರು ದೊರಕಿದ್ದು ಮಧುರು ಎನ್ನುವ ಮಹಾಮಾತೆಗೆ. ತನ್ನ ಉದರಂಭರಣಕ್ಕಾಗಿ ತನ್ನ ಕಾಯಕವನ್ನು ಮಾಡ್ತಾ ಇರುವಂತಹ ಆ ತಾಯಿಗೆ ಶಿಲಾರೂಪದಲ್ಲಿ ಸಿಕ್ಕಿದಂತಹ ಶ್ರೀದೇವರು ನಂತರ ಜಗತ್ತಿಗೆ ಬೆಳಕಾದ್ದಕ್ಕೆ ನಾವು ಸಾಕ್ಷಿ. ಆ ನಿಟ್ಟಿನಲ್ಲಿ ಮಧುರು ಮಹಾಮಾತೆಯನ್ನು ಕೊಂಡಾಡುವಂತಹ ಒಂದು ಹೃದಯವಂತಿಕೆ, ಒಂದು ಸಜ್ಜನಿಕೆ ನಮ್ಮ ಸಮಾಜದಲ್ಲಿ ಬಂದದರಿಂದಲೇ ಉಳಿಯ ತಡ್ಕದಲ್ಲಿರುವ ಮೂಲಸ್ಥಾನ ಎನ್ನುವಂಥದ್ದು ಕೂಡ ಆರಾಧನಾ ಕೇಂದ್ರವಾಗಿ ಇವತ್ತು ಮಧೂರಿನಲ್ಲಿ ನಡೆಯುತ್ತಿರುವಂತಹ ಬ್ರಹ್ಮಕಲಶ ಸಂದರ್ಭದಲ್ಲಿ ಪ್ರಧಾನವಾದ ಒಂದು ಆಕರ್ಷಕ ಕೇಂದ್ರವಾಗಿ ಮಾರ್ಪಟ್ಟಿದೆ. ಅಲ್ಲಿ ಬೇಕಾದಂತಹ ಎಲ್ಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ ಎನ್ನುವಾಗ ಅಲ್ಲಿಗೆ ಸಾಕಷ್ಟು ಮಹತ್ವಿಕೆ ಬಂದಿದೆ ಎನ್ನುವಾಗ ಇಲ್ಲಿನ ವಿಚಾರವನ್ನು ತಿಳಿಸುವುದಕ್ಕೆ, ಇಲ್ಲಿನ ವಿಚಾರವನ್ನು ಅರುಹುವುದಕ್ಕೆ ಅಲ್ಲಿನ ಸಮಿತಿ ಪದಾಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರೊಂದಿಗೆ ಮಾತನಾಡೋಣ.
ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಒಂದು ಐತಿಹಾಸಿಕವಾದಂತಹ ಒಂದು ಸಂದರ್ಭ ಇವತ್ತು ಒದಗಿ ಬಂದಿದೆ. ಮೂವತ್ತು ವರ್ಷಗಳಿಗೊಮ್ಮೆ ನಡೆಯುವಂತಹ ಮೂಡಪ್ಪ ಸೇವೆ, ಅಷ್ಟಬಂಧ ಬ್ರಹ್ಮಕಲಶೋತ್ಸವದೊಂದಿಗೆ ಪ್ರತಿ ಮೂಡಪ್ಪ ಸೇವೆಯ ಸಂದರ್ಭದಲ್ಲಿ ಕೂಡ ಈ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೀತಾ ಉಂಟು. ಅದೊಂದು ಇಡೀ ಊರಿಗೆ ಮಾತ್ರವಲ್ಲ, ಇಡೀ ನಮ್ಮ ಒಂದು ದಕ್ಷಿಣ ಭಾರತಕ್ಕೆ ಒಂದು ಉತ್ಸವದ ವಾತಾವರಣವನ್ನು ಮಾಡಿದೆ. ಯಾಕೆಂದರೆ ಮೂಡಪ್ಪ ಸೇವೆ ಅಂತ ಹೇಳುವಾಗ ಅದು ಗಣಪತಿಯನ್ನು ಮುಂದಿಟ್ಟುಕೊಂಡು ಮಾಡುವಂತಹ ಸೇವೆ. ಗಣಪತಿಯನ್ನು ಅಪ್ಪದಿಂದ ಮುಚ್ಚುವುದು ಅಥವಾ ಅಪ್ಪದಿಂದ ಮೂಡುವುದು ಎಂದು ಅದರ ತಾತ್ಪರ್ಯ. ಈ ಅಪ್ಪವನ್ನು ಮರುದಿವಸ ಪ್ರಸಾದ ರೂಪವಾಗಿ ಭಕ್ತಜನರಿಗೆ ಕೊಡುವಂಥದ್ದು. ಇದಕ್ಕೆ ಬೇಕಾದಂತಹ ಸಿದ್ಧತೆಗಳು, ತಯಾರಿಗಳು ಈಗಾಗಲೇ ದೇವಸ್ಥಾನದಲ್ಲಿ ನಡೀತಾ ಇದೆ. ಯಾಕಂದರೆ ಅದಕ್ಕಂತಲೇ ಬೇರೆ ಕೃಷಿ ಮಾಡಿ ಭತ್ತವನ್ನು ಉತ್ಪಾದನೆ ಮಾಡಿ ಅದರಿಂದ ಆ ಭತ್ತದಿಂದ ಅಪ್ಪವನ್ನು ಮಾಡಿ ಅದಕ್ಕೆ ಅರ್ಪಿಸಲಾಗ್ತದೆ. ತಂತ್ರಿಗಳು ಬೆಳಿಗ್ಗೆ ಅಪ್ ಬೆಳಗ್ಗಿನಿಂದ ವಿಧಿವಿಧಾನಗಳನ್ನು ಪ್ರಾರಂಭಿಸಿ ಸಂಜೆ ಅದನ್ನು ಕ್ರಮವನ್ನು ಮಾಡ್ತಾರೆ. ಅನಂತರ ಮರುದಿವಸ ಬೆಳಿಗ್ಗೆ ಆ ಅಪ್ಪವನ್ನು ತೆಗೆದು ಇಡೀ ಭಕ್ತರಿಗೆ ಪ್ರಸಾದವನ್ನು ಹಂಚುತ್ತಾರೆ. ಯಾಕಂದರೆ ಮಧೂರು ಕ್ಷೇತ್ರ ಅಂತ ಹೇಳುವಾಗ ಅದು ಮದನಂತೇಶ್ವರ ಪ್ರಧಾನ ದೇವರು ಅಲ್ಲಿ. ಆದರೆ ಗಣಪತಿಯ ಮಹಿಮೆಯಿಂದ ಅದು ಇಡೀ ನಾಡಿಗೆ ಪ್ರಸಿದ್ಧವಾದಂಥ ಒಂದು ದೇವಸ್ಥಾನ. ಮಧೂರು ಮದನಂತೇಶ್ವರ ಅಲ್ಲಿನ ಮೂಲ ದೇವರು, ಮದರುಗೊಲಿದ ಮದನಂತೇಶ್ವರ ಮೂಲಸ್ಥಾನದಲ್ಲಿ ಈಗ ಅದರ ಅಭಿವೃದ್ಧಿ ಕಾರ್ಯಗಳು ನಡೀತಾ ಉಂಟು. ಅಂತಹ ಒಂದು ದೇವಸ್ಥಾನದಲ್ಲಿ ಮೂಡಪ್ಪ ಸೇವೆ ನಡೆಯುವುದು ನಮಗೆಲ್ಲ ಅದನ್ನು ನೋಡುವಂಥ ಒಂದು ಭಾಗ್ಯ. ಒಂದು ಮನುಷ್ಯನ ಒಂದು ಜೀವಿತಾವಧಿಯಲ್ಲಿ ಎರಡು ಬಾರಿ ಅಥವಾ ಮೂರು ಬಾರಿ ಅದನ್ನು ನೋಡಬಹುದು. ಆದರೆ ಈಗ ಮೂಡಪ್ಪ ಸೇವೆ ಅಂದರೆ ಅದು ಮೂರು ಮೂವತ್ತು ವರ್ಷಗಳಿಗೊಮ್ಮೆ ನಡೆಯುವ ಕಾರಣ ಪ್ರತಿಯೊಬ್ಬರಿಗೂ ಕೂಡ ಅದನ್ನು ದರ್ಶಿಸುವಂಥ ಒಂದು ಭಾಗ್ಯ, ಮಹಾಭಾಗ್ಯ ಇದೆ. ಅಂತಹ ಒಂದು ಮಹಾಭಾಗ್ಯವನ್ನು ನಮ್ಮ ಭಕ್ತ ಜನಸಮೂಹ ಮತ್ತು ನಮ್ಮ ದೇವಸ್ಥಾನ ಬೋರ್ಡು ಮತ್ತು ಜೀರ್ಣೋದ್ಧಾರ ಸಮಿತಿ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿ, ಈ ಎಲ್ಲ ಸಮಿತಿಗಳು ಒಟ್ಟಾಗಿ ಈ ಮಧೂರು ದೇವಸ್ಥಾನದ ಇಂತಹ ಒಂದು ಐತಿಹಾಸಿಕ ಮಹೋತ್ಸವಕ್ಕೆ ಎಲ್ಲರೂ ಒಟ್ಟಾಗಿದ್ದಾರೆ. ಇದು ಬಹಳ ಒಂದು ಚಾರಿತ್ರಿಕವಾದಂತಹ ಘಟನೆ. ಇದರ ಅಂಗವಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಕೂಡ ನಡೆದಿವೆ. ಮೂಲಸ್ಥಾನದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಈಗಾಗಲೇ ತಮಗೆಲ್ಲ ಗೊತ್ತಿರಬಹುದು. ಇಲ್ಲಿ ಮಧರು ಮಂಟಪ, ಪಂಜುರ್ಲಿ ದೈವದ ಗುಡಿ ಮತ್ತು ಮೊಗೇರ ಸಮುದಾಯದವರಿಂದಲೇ ಮಧೂರು ಶ್ರೀ ಮಧರು ಮಹಾಮಾತೆ ಮೊಗೇರ ಸಮುದಾಯ ಇವರಿಂದ ಇವರ ಕೊಡುಗೆಯಾಗಿ ಒಂದು ಮಹಾದ್ವಾರ ಇಲ್ಲಿ ನಿರ್ಮಾಣವಾಗುತ್ತಿದೆ. ಅದು ಇಪ್ಪತ್ತಾರರಂದು ಬೆಳೆಯ ಮಧ್ಯಾಹ್ನ ಅದು ಲೋಕಾರ್ಪಣೆಯಾಗಲಿದೆ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಮಾಧ್ಯಮದವರು ಇಂಥ ಒಂದು ಪ್ರಚಾರ ಕಾರ್ಯವನ್ನು ಕೈಗೆತ್ತಿಕೊಂಡು ಬಹಳಷ್ಟು ಭಕ್ತ ಜನರನ್ನು ಇಲ್ಲಿಗೆ ಬರುವಂತೆ ಮಾಡಬೇಕು. ಮಾತ್ರವಲ್ಲ, ಶ್ರೀ ಗಣೇಶನ ಮತ್ತು ಮದನಂತೇಶ್ವರನ ಅನುಗ್ರಹ ಆಶೀರ್ವಾದ ಎಲ್ಲರಿಗೂ ಲಭಿಸುವಂತೆ ಮಾಡಬೇಕು. ಅದಕ್ಕೆ ನಮ್ಮ ಮಾಧ್ಯಮಗಳು ಬಹಳ ಮುತುವರ್ಜಿಯಿಂದ ಪ್ರಯತ್ನಿಸಬೇಕು ಎಂದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ.
ನಾನು ವಸಂತ ಜಕ್ಕೋಡು, ಮಧೂರು ಶ್ರೀ ಮಧುರ್ ಮಹಾಮಾತೆ ಮೊಗರ ಸಮಾಜದ ಕಾಸರಗೋಡು ಜಿಲ್ಲಾ ಸಮಿತಿದ ಅಧ್ಯಕ್ಷರಾದ ಕೆಲಸ ಮಾಡ್ತಂದುಲ್ಲೆ. ಸುಮಾರು ಎರಡು ಸಾವಿರದ ಪದಿನೇಳು ಬುಕ್ಕ ಮಧೂರು ದೇವಸ್ಥಾನಕ್ಕೆ ಸಂಬಂಧಿಸಿದ ಐತ ಮೂಲಸ್ಥಾನ ಉಳಿಯತಡ್ಕಟ್ಟು ಮದರಪ್ಪೆ ಕೊಂಜಿ ಸ್ಥಾನಮಾನ ತಿಕ್ಕೋಡು ನಡತು ಎಂಕಲ ಕಟ್ಟನಂಚಿನಂಜಿ ಸಂಘಟನೆ. ಆ ಸಂಘಟನೆ ಸಕ್ರಿಯ ಆತು ಎರಡು ಸಾವಿರದ ಪದಿನೇಳು ಈ ಇರುವತ್ತೈದನೇ ವರ್ಷ ಮುಟ್ಲ ಎಂಕಲ ಹೋರಾಟೋಡು ಎಂಕ್ಲೆಗಿನಿ ಎಲ್ಲ ತೊಂಜಿ ಸಂತೋಷದ ದಿನ ಆತು ಬತ್ತದುಂಡು. ಎಲ್ಲ ಇರುವತ್ತಾಜೆ ಮೂಜೆ ಎರಡು ಸಾವಿರದ ಇರುವತ್ತೈದು ಎರಡರೆ ಗಂಟೆಗೆ ಶ್ರೀ ಶ್ರೀ ಸಚ್ಚಿದಾನಂದ ಸ್ವಾಮೀಜಿ ಎಡನೀರು ಮಠ ರಾಜ ಮಾರ್ತಾಂಡವರ್ಮ ಮಾಯ್ಪಾಡಿ ಇಂಬೇರಿನ ಸಾನ್ನಿಧ್ಯಟ್ಟು ಎಂಕಲ ಕಷ್ಟ ಬತ್ತದು ನಾನೂರುಟು ಸಮುದಾಯದ ಬಾಂಧವ್ಯರ ನಟ ನಟ್ಟದು ಸ್ವರೂಪಿಸಿನ ಒಂಜಿ ಮಹಾದ್ವಾರ ನಿರ್ಮಾಣ ಮಾಡ್ತಿತ್ತು. ಆ ನಿರ್ಮಾಣ ಮಾಡ್ತಾನೇನ ಲೋಕಾರ್ಪಣೆ ಮಾಡ್ಪೇರಂಕಲ ಎಲ್ಲ ಎರಡು ಗಂಟೆಗೆ ತಯಾರಾಗ್ತಿತ್ತು. ನೆಕ್ಕು ಮಾಡತ್ತ ಅಹೋರಾತ್ರಿ ಮಗರ ಸಮಾಜದ ಹಿರಿಯ ನೇತಾರ ಶ್ರೀ ರಾಮಪ್ಪ ಮಂಜೇಶ್ವರರು, ಶ್ರೀ ಕೃಷ್ಣದಾಸರು, ಶ್ರೀ ಆನಂದ ಮೊಬಾರ್, Shankara D, Shri Sunanda teacher, Shri Krishnadas, Gopala D, Shri Harichandra Puttige, Sundari Sundari Marpanadka, Anil Ajakodu, Suresh Ajakodu, ಅವೆಲಕನೆ ಬಾಕಿತ್ನ ಮಾಂತ ಜಯರಾಮಪ್ಪ ಮಕ್ಕಳು ಮಾಂತ ಇರ್ಲ ಸುಮಾರು ನೆಟ್ಟು ಎಂಕ್ಲಿಗೆ ಎನ್ನೊಟ್ಟಿಗೆ ಬೆರಿ ಸಹಾಯ ತಂದು ಕೆಲಸ ಮಾಡ್ತೇರು.
ಶಂಕರ್.
ಆಮೇಲೆ ತನ್ನ ಮಣ್ಣ ದನ ಒಟ್ಟು ಮಾಡತ್ತೆ ಎಂಕ್ಲೆ ಎಡ್ಡ ರೀತಿಯಲ್ಲಿ ಸಹಾಯ ಮಾಡ್ತಾನೆ ಅಕ್ಲೆ ಅಕ್ಲೆಲ್ಲ ಪ್ರತ್ಯೇಕ ಎಂಕ್ಲುಂಜಿ ಅಭಿನಂದನೆ ಮಾಡ್ತೊಂದು. ಈ ಕಾರ್ಯಕ್ರಮದ ಆಯನ ಬುಕ್ಕ ಮಾಂತ ಸರ್ವೇರಿಗಳು ಎಂಕ್ಲೊಂಜಿ ಅಭಿನಂದನೆ ಕಾರ್ಯಗಳ ದೀವುದು ಉಳ್ಳು. ಎಲ್ಲಂಜಿ ಮೂಡಪ್ಪ ಸಾಯವತ ಒಟ್ಟಿಗೆ ಮದರು ಮಂಟಪ ಲೋಕ ಸಮರ್ಪಣೆ ಮಾಡ್ಕೊಂಡಿತ್ತರಂಜಿ ಅಭಿಪ್ರಾಯ ದೇವಸ್ಥಾನ ಬೋರ್ಡ್ಲ ಅವೇಲಕನೆ ಜೀರ್ಣೋದ್ಧಾರ ಕಮಿಟಿ ತಗಲ್ಲ ಉಳ್ಳೇರಿ. ಎಂಕ್ಲಿಗೆ ಎಡ್ಡೆ ಸಹಾಯ ಆಯ್ತು. ಈ ಸಂಘಟನೆಗೆ ಎಡ್ಡನ ಅತಿ ಹೆಚ್ಚು ಆತು ಎಂಕ್ಲಿಗೆ ಬೆರಿ ಸಹಾಯ ಉಂತನ ರಾಜ ವಂಶದ ಶ್ರೀ ರಾಜೇಂದ್ರ ಅಡ್ವೊಕೇಟ್ ರಾಜೇಂದ್ರ ರಾವ್ ಆರು ಎಡ್ಡೆ ರೀತಿ ಎಂಕ್ಲು ಸಹಾಯ ಮಾಡ್ತಾರೆ. ಕರಿ ಒಂಜಿ ವರ್ಷದ ಬುಕ್ಕ ಮುಲ್ಪ ನೆಕ್ಕು ಕಳ್ಳು ಬಾಡ್ನಕ ಈ ಮದರಪ್ಪೆಗಿಲ್ಲ ಪಂಜುರ್ಲಿ ಗುಡಿಗಿಲ್ಲ ಕಳ್ಳು ಬಾಡ್ನಕ ಎಡ್ಡೆ ರೀತಿಟ್ಟು ಮಾತಾ ಊರ ಪರ ಊರ ತಗ್ಲ ಸಹಾಯ ಮಾಡ್ತು ಕೊಡ್ತೇವೆ. ಅದೇ ನಾನು ದುಂಬಕ್ಕೊಂದು ಒಂಜಿ ಟೂರಿಸ್ಟ್ ಮೇಘಲೆಟ್ ಮುಲ್ಪ ಒಂಜಿ ಗೋಶಾಲೆ ಕೊಂಟೋಡು ಅಂಡತನ ಒಂಜಿ ಆವಶ್ಯ ಎಂಕಲ ಒಂಜಿ ಡಿಮ್ಯಾಂಡ್ ಅಪ್ಪಣ ನಿವೇದನೆ ಅಂತ ಕೊರ್ತುಂಡು. ಅವೇಲಕನೆ ನಕ್ಷತ್ರ ಮರ ನಡುತು ಮುಲ್ಪೊಂಜಿ ಎಡ್ಡಂಜಿ ಪ್ರವಾಸೋದ್ಯಮಿ ಮಲ್ಪೆರೋಡತನ ಸಹಕಾರ ಅಡ್ತ ಎಂಕಲ ಕೇಂಡುಂತುಳ್ಳು. ಅವು ನನ್ನೆಲ್ಲ ಈ ಕಮಿಟಿ ಎಂಕಲ ದುಂಬು ಪೋಣಕ ನನ್ನ ಏತೋ ಕಮಿಟಿಗೆ ಹೊಸ ಹೊಸ ಜನ ಬರೀರುಂಟು ಅಕಲಿನ ಮಾತ್ರ ಸೇರ್ತದೆ ಊರ ಪರವರ್ತಗಲಿ ಮಾತೆಲ್ಲ ಸೇರ್ತದೆ ಎಂಕಲ ದುಂಬುಕೊಂಡ ಯಾರು ಎಂಕ ತಯಾರಾತು. ಅವೆಲಕನೆ ಈ ಕಾರ್ಯಕ್ರಮಕ್ಕೂ ಎಲ್ಲ ರಡ್ಡೆ ನುಪ್ಪೆಗೆ ಸರಿಯಾತು ಶ್ರೀ ಶ್ರೀ ಸಚ್ಚಿದಾನಂದ ಸ್ವಾಮೀಜಿ ಎಡನೀರು ಬಣ್ಣಕ ಆರು ಬಣ್ಣಕ ಮುಲ್ಪ ಅವೆಲಕನೆ ದೇವಸ್ಥಾನಕ್ಕೂ ಬೋಡ ಎಂಚ ಮೆರವಣಿಗೆಲ್ಲ ಪೋಯರುಂಡು ಸಾವಿರ ಸಾವಿರ ಜನಕ್ಕಲು ಬಣ್ಣಕ ಮೆರವಣಿಗೆ ಒಟ್ಟಿಗೆ ಪೋಣ. ಈ ಇನಾಗ್ರೇಷನ್ ಫಂಕ್ಷನ್ ಆನಕ ಮಾತ ಸಮುದಾಯ ಸರ್ವ ಬಾಂದೇರ್ಲ ಪರವೂರ ಅಕ್ಲ ಮಾತೆರ್ಲ ಬರ್ತದೆ ಎರಡು ಎರಡು ಗಂಟೆಗೆ ಇಡಿಗೆ ಹಾಜರವಡು ಮಾತೆರ್ಲ ಎಂಕಲೊಂದು ವಿನಂತಿಸಿ.
ಭಕ್ತರೆ ಅತಂದೆ ಎಂಕಲ್ನ ಮಧೂರು ಮಹಾಮಾತೇನ ದೈವ ಪಂಜುರ್ಲಿನ ಅತ್ತಂದೆ ಮಧೂರು ಮದನಂತೇಶ್ವರ ಸ್ವಾಮಿನ ಅರ್ನ ಮೋಕೆದ ಬಾಲೆ ವಿಘ್ನೇಶ್ವರನ ಏಕದಂತ ಗಜಾನನಂತ ಅರ್ನಾಗೆ ನಮಸ್ಕಾರ ಮಲ್ತೊಂದು ಎಂಕ್ಲ ಈ ಕಾರ್ಯಕ್ರಮದ ಕುರಿತು ಎಂಕ್ಲ ಗುರಿಕಾರ ಅಧ್ಯಕ್ಷತೆಯರು ಬಾರಿ ಪೊರ್ಲಕಂಠದ ಪಾತ್ರೆ ಪಂಡು ನೀರು ಎಲ್ಲ ರಡ್ಡು ಗಂಟೆ ಹಿಡಿದು ಮೂಜು ಗಂಟೆದ ಉಲಾಯ್ದ ಶುಭ ಮುಹೂರ್ತಡು ಸ್ವಾಮೀಜಿನ ಪುಣ್ಯ ಹಸ್ತೋಡು ಅತಂದೆ ರಾಜವಂಶದ ಕುಟುಂಬದಕ್ಲ ಒತ್ತು ಸೇರಿಗೇಡು ಎಂಕಲ್ನ ಮೊಗೇರ್ಲಿನ ಬಂಧುಲ್ನ ಮಾತೆರ್ನಲ್ಲ ಒಟ್ಟು ಸೇರಿಗೇಡು ಊರ ಪರ ಊರದ ದಾನಿಯುಲ್ಲ ಒಟ್ಟು ಸೇರಿಗೇಡು ಎಲ್ಲ ಉದಿಪನ ಎರೆಗುಂಡು ಆ ಕಾರ್ಯಕ್ರಮಕ್ಕೂ ಅಧ್ಯಕ್ಷರು ಎತ್ತೊಂಡೇರು ಅಂಡ್ಲ ಐವತ್ತೆ ಇಡೆಟ್ಟಿ ಆನಂಜಿ ಪಾತ್ರೆ ಬನ್ನೊಂದುಲ್ಲೆ ಎಂಕಲ್ನ ಆಪ್ತರಾದಿತ್ತಿನ ಮಧೂರು ಮಹಾಮಾತದ ಮಾಮಲ್ಲ ಪದಾಧಿಕಾರಿಗಳು Shriman Krishnadas retired assistant commissioner sales tax ಮೇರು ಬರತಿನಂಚಿನ ಒಂಜಿ ಮದರಪ್ಪೇನ ಸುಗಿಪ್ಪು ಪನ್ಪಿನ ಮಾಮಲ್ಲ ಒಂಜಿ ಸುಗಿಪ್ಪುದ ಗೀತೆ ಮುಲೆ ಉದಿಪನ ಎರೆಗುಂಡು ಅವೆಕ್ಲ ನಿಕ್ಲೇನ್ ಮಾತೆರಲ್ಲ ಆಧಾರ ಪೂರ್ವಕವಾದ ಎಂಕ ಕೊಂಡಾಟುಂಡು ಮೋಕೆಡೆ ಎದ್ಕನೊಂದಿಲ್ಲೆ ಬಲೆ ಮಾತದೆ ಬತ್ತದ ಈ ಪುಣ್ಯದ ಕಾರ್ಯಕ್ರಮವನ್ನು ಭಾಗವಹಿಸಿದೆ ಎಡ್ಡೆಪುಡು ನಡಪಡಾದು ಅಪ್ಪನ ಆಶೀರ್ವಾದಗೂ ಪಂಜುರ್ಲಿನ ಆಶೀರ್ವಾದಗೂ ಅನುಗ್ರಹಗೂ ಪಾತ್ರರಾವಡು ಬಂದ ನಿಕ್ಲ ವಿನಮ್ರವಾದ ಕೇಂದ್ರ ನೋಡಿ.